ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
MN arts, Nandi textiles ಮುಂಭಾಗ, KSRTC bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ 8553708925, ಮತ್ತೊಂದು 6363515063ಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದಲ್ಲಿನ ಶ್ರೀ ಯೋಗನಾರಾಯಣ ಆಟೋ ನಿಲ್ದಾಣದಲ್ಲಿ ಬುಧವಾರ ಆಟೋ ಚಾಲಕರಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಶ್ರೀನಿವಾಸ್ ಹಾಗೂ ನಗರ ಪೊಲೀಸ್ ಠಾಣೆಯ ಸಿಐ ಶಿವಕುಮಾರ್ ಮತ್ತಿತರರು ಭಾಗವಹಿಸಿ, ಕನ್ನಡಾಂಬೆಯ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಎಲ್ಲ ಆಟೋ ಚಾಲಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಸಾಪ ಅಧ್ಯಕ್ಷ ಶ್ರೀನಿವಾಸ್ ಹಾಗೂ ಸಿಐ ಶಿವಕುಮಾರ್ ಮಾತನಾಡಿ, ಆಟೋ ಚಾಲಕರಿಂದ ಇಂದು 70ನೇ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿರುವುದು ಸಂತಸದ ಸಂಗತಿ. ಇದು ಕೇವಲ ಒಂದು ಆಚರಣೆ ಅಲ್ಲ, ಇದು ನಮ್ಮ ಭಾಷೆಯ ಹಿರಿಮೆ, ಗರಿಮೆ, ಸಂಸ್ಕೃತಿ ಮತ್ತು ಕನ್ನಡದ ಆತ್ಮಗೌರವವನ್ನು ಗೌರವಿಸುವ ಮಹಾ ಹಬ್ಬ. ಆಟೋ ಚಾಲಕರು ಕನ್ನಡ ನಾಡು ನುಡಿ ಭಾಷೆಯನ್ನು ಉಳಿಸಲು ಮುಂದಾಗಬೇಕೆಂದರು. ಈ ಸಂದರ್ಭದಲ್ಲಿ ತ್ರಿಚಕ್ರ ವಾಹನ ಚಾಲಕರ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ CV Manjunath, Chintamani auto ಚಾಲಕರ ಸಂಘದ ಅಧ್ಯಕ್ಷ ವೆಂಕಟೇಶ್, ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ಸದಸ್ಯರಾದ ಮೋಹನ್, ಖದ್ದರ್, ನವೀನ್, ಮಂಜುನಾಥ್, ಬಾಲು, ಆನಂದ್, ನಾಸೀರ್ ಸೇರಿದಂತೆ ಎಲ್ಲ ಆಟೋ ಚಾಲಕರು ಮತ್ತಿತರರು ಉಪಸ್ಥಿತರಿದ್ದರು.
Purvi Handlooms Silks and Sarees, BVM ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. ರೈಮಂಡ್ಸ್, ಸಿಯಾರಾಮ್ ಕಾಟನ್, ಖದರ್, ಲಿನಿನ್ ರೈಮಂಡ್ಸ್. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: 9611567630, 9164299236ಗೆ ಸಂಪರ್ಕಿಸಬಹುದು.
ತುಂಬಾ ಜನ ಆಟೋ ಚಾಲಕರು ಅಂದ್ರೆ ಒಂಥರ ಏನಪ್ಪ ಆಟೋದವರು ಹಿಂಗೆ ಅನ್ನೋ ಥರ. ಮೊದಲನೇ ತಿಳ್ಕೊಳ್ಳಿ, ನಾನು ಅತಿ ಹೆಚ್ಚು ಪ್ರೀತಿ ಮಾಡೋದೇ ಆಟೋ ಚಾಲಕರಿಗೆ. ಹೇಗೆ ಅಂತ ಕೇಳಿ. ಹೇಗೆ ಅಂದ್ರೆ, ಈ ನಾನು ಬೆಂಗಳೂರು ಸಿಟಿಲಿ ಕೆಲಸ ಮಾಡಿದ್ದೀನಿ. ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಸ್ಟಡಿ ಮಾಡಿದ್ದಾರೆ. ಯಾರು ಈಗ ಯಾರಾದ್ರೂ ಕಷ್ಟದಲ್ಲಿದ್ದಾಗ ಜನರಿಗೆ ಮೊದಲನೇದಾಗಿ ಹೆಲ್ಪ್ ಮಾಡೋದು ಯಾರು ಅಂತ, ಸ್ನೇಹ ಸಹಾಯ ಮಾಡೋದು ಯಾರು ಅಂತ. ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗ್ತದೆ, ಮೊದಲನೇದಾಗಿ ಟೂ ವೀಲರ್ ಅಲ್ಲಿ ಪಾಪ ಆಕ್ಸಿಡೆಂಟ್ ಕೂಡ್ಸ್ಕೊಳಕ್ ಆಗಲ್ಲ, ಇನ್ನೊಂದು ಮಾಡಲ್ಲ. ಕಾರ್ಗಳು ಬರೋಂಥ ಜನ ಕಾರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಪೊಲೀಸರು ಮೊದಲನೇದಾಗಿ ನಂಬೋದೇ ಆಟೋದವ್ರನ್ನ. ಅದು ಪಾಪ ಅವನು ಅರ್ಧಂಬರ್ಧ ಏಟ್ ಬಿದ್ದು ಬದುಕ್ತಾನೋ ಇಲ್ವೋ ಗೊತ್ತಿಲ್ಲ, ರಕ್ತ ಪೂರ್ತಿ ಹರಿದೋಗಿರ್ತದೆ, ಸಾಯೋ ಸ್ಥಿತಿಲಿ ಇರ್ತಾನೆ ಮನುಷ್ಯ. ಅದ್ರಲ್ಲಿ ಏ ಬರ ಇಲ್ಲಿ ಅಂದ್ರೆ ಪಾಪ ಅವನು ನಮ್ಮ ಹಿಂದಿನ ದಿನ ಅವ್ನಿಗೆ ಫೈನ್ ಹಾಕಿರ್ತೀವಿ, ಬೈದಿರ್ತೀವಿ ಆಟೋದವ್ರಿಗೆ. ಈ ಆಟೋದವ್ರು ಮೊದಲೇ ಅಣ್ಣ ಸರ್ ಹೇಳೋಣ ಅಂತ ಓಡ್ ಬರೋದು ಅವರೇ. ಜೊತೆಗೆ ಬಂದ್ಮೇಲೆ ಆ ಮನುಷ್ಯ ಬದುಕಿದಾನೋ ಸತ್ತಿದಾನೋ ಯೋಚನೆ ಮಾಡಲ್ಲ. ನೀವು ಹಾಕೋಣ ಹಣ ಹಾಕಿ ಹಾಕಿ ಯಾಕೆಂದ್ರೆ ಫಸ್ಟ್ ಹಾಕೋತಾರೆ. ಅವ್ರ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದೇ ಆಟೋದವ್ರು. ಆಂಬುಲೆನ್ಸ್ ಬರಲ್ಲ, ಕಾರ್ ಬರಲ್ಲ, ಟೂ ವೀಲರ್ ಬರಲ್ಲ, ಇನ್ನೇನು ಬರಲ್ಲ. ಮೊದಲನೇದು ಜನರಿಗೆ ಸಹಾಯ ಮಾಡೋದೇ ಆಟೋದವರು. ಇದು ಇಡೀ ಕರ್ನಾಟಕದಲ್ಲೇ ಆದ್ರೂ ಸರಿನೇ. ಈಗ ಚಿಂತಾಮಣಿಲಿ ಏನೋ ಒಂದು ಸಣ್ಣ ಪುಟ್ಟ ಆದ್ರೆ ಆಟೋದವ್ರು ಕರಿ ಅಂತೀವಿ. ಪೊಲೀಸ್ಗಿರೋದಕ್ಕಿಂತ ಹೆಚ್ಚಾಗಿ ಮೊದಲು ಸ್ಪರ್ಶ ಅಥವಾ ಜನರಿಗೆ ಸಹಾಯ ಮಾಡೋದೇ ಆಟೋದವರು. ಸೊ ಆಟೋದವರು ಅಂತ ದಯವಿಟ್ಟು ಯಾರು ಒಂಥರ ಮನೋಭಾವನೆ ಬೇಡ. ಜನರಿಗೆ ಮೊದಲನೇದಾಗಿ ಸಹಾಯ ಮಾಡೋಕ್ಕೆ ಸಿಗೋಂಥವ್ರೆ ಆಟೋದವರು. ಸೊ ಹಾಗಾಗಿ ಆಟೋದವ್ರ ಮೇಲೆ ವಿಶೇಷವಾದ ಪ್ರೀತಿ ನನಗೂ ಇದೆ. ಇದೇ ರೀತಿ ತಾವು ದಯವಿಟ್ಟು ಜನ ಸಾವಿರ ಹೇಳ್ಕೊಳ್ಳಿ, ಇನ್ನೊಂದು ಮಾಡಲಿ, ನಿಮ್ಮ ಕರ್ತವ್ಯ ನೀವು ಮಾಡಿ. ಇಷ್ಟು ಮಾಡಿದ ಮೇಲೂ ಈ ಆಟೋದವರು ಏನೋ ನಾವು ಆಕ್ಸಿಡೆಂಟ್ ಆಗಿರೋರ್ನ ಇನ್ನೊಬ್ಬರನ್ನ ನಾವು ಹಾಕೊಂಡು ಹೋಗ್ತಾರೆ. ಇಷ್ಟು ಮಾಡಿದ್ಮೇಲೆ ಅವನು ಅದೇನು ಬಾಡಿನೇ ಆಗ್ಲಿ ರಕ್ತನೇ ಆಗ್ಲಿ, ಏನಪ್ಪ ಹಣ ಹಣ ಏನೋ ಬಿಡೋಣ, ಗಾಡಿ ತೊಳೆಯಕ್ಕೆ 30 ರೂಪಾಯಿ ಕೊಟ್ಬಿಡೋಣ ಅಂತಾರೆ ಅಷ್ಟೇ.
ಅಷ್ಟೇ ಕೇಳೋದವರು. ನೀವು ಕಾರಲ್ಲಾಗ್ಲಿ ಆಂಬುಲೆನ್ಸ್ ಆದ್ರೆ 1000 ರೂಪಾಯಿ ಖರ್ಚು ಮಾಡಬೇಕು. ಆಟೋದವ್ರಿಗೆ ಹಣ ಬಿಡೋಣ ಪಾಪ, ಅವ್ನಿಗೆ ಹೆಲ್ಪ್ ಆಗ್ಲಿ ಬಿಡೋಣ, ತೊಳೆಯಕ್ಕೆ 30 ರೂಪಾಯಿ 50 ರೂಪಾಯಿ ಕೊಡ್ಸ್ಬಿಡೋಣ ಸಾಕು, ಇಷ್ಟೇ ಕೇಳೋದು ಪಾಪ. ಅಂತ ಒಳ್ಳೆಯ ಜನ ಆಟೋದವರು. ಹಾಗಾಗಿ ಈ ಏನೋ ಬೇರೆ ಎಲ್ಲ ಇನ್ನೇಗೋ ಏನೋ ಗೊತ್ತಿಲ್ಲ, ನನಗಂತೂ ವಿಶೇಷವಾದ ಅಭಿಮಾನ ಇದೆ ಆಟೋ ಡ್ರೈವರ್ಗಳ ಬಗ್ಗೆ. ಇದೇ ಥರ ಉಳಿಸ್ಕೊಳ್ಳಿ. ಒಂದ್ ಕಡೆ ಇದ್ಮೇಲೆ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಆಟೋದವ್ರು ಯಾರಾದ್ರೂ ಉಲ್ಟಾ ಸೀದಾ ಇದ್ರೆ ನೀವೇ ಅವರಿಗೆ ಸರಿ ದಾರಿ ತಗೊಂಬನ್ನಿ. ನಿಮ್ಗೆಲ್ಲ ಒಳ್ಳೆ ಹೆಸರಿದೆ. ಜನ ಐಡೆಂಟಿಫೈ ಮಾಡದೇ ಇದ್ರು ನಾವಂತೂ ಪೊಲೀಸರು ನಿಮ್ಮ ಮೇಲೆ ಭಾರಿ ಪ್ರೀತಿ ಇಟ್ಟಿದ್ದೀವಿ, ಅದನ್ನ ಉಳಿಸ್ಕೊಂಡು ಹೋಗಿ ದಯವಿಟ್ಟು.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.